ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್, ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತು ಸಾಯಿಯಪ್ಪ ಹೇಳುತ್ತಿರುವ ಮಾತು ಏನು ಅಂತ ತಿಳ್ಕೊಂಬರೋಣ ಬನ್ನಿ ಗೆಳೆಯರೆ. ಎಂಥದ್ದೇ ಕಷ್ಟಗಳು ಇದ್ದರೂ ಈ ಶ್ಲೋಕವನ್ನು ಹೇಳುತ್ತಾ ಇದನ್ನು ಅರ್ಪಿಸಿ ಸಮಸ್ಯೆ ದೂರವಾಗುತ್ತದೆ. ಸಾಯಿಯಪ್ಪ ನಮಗೆ ಒಳ್ಳೆಯ ಉಪಾಯವನ್ನು ತಂದಿದ್ದಾರೆ. ಇದನ್ನು ಯಾವುದಾದರೂ ಗುರುವಾರ ಗುರುವಾರನೇ ಮಾಡಬೇಕು, ಸಂಜೆ ಒಳಗಡೆ ಪ್ರಯತ್ನ ಮಾಡಬೇಕು. ತಪ್ಪದೆ ಸಾಯಿಯಪ್ಪ ಆಶೀರ್ವಾದ ಪಡೆದು ನಿಮಗೆ ಒಳ್ಳೆಯದಾಗುತ್ತದೆ, ನಿಮ್ಮ ಕಷ್ಟಗಳು ಎಲ್ಲ ದೂರ ಆಗುತ್ತೆ ಅಂತ ಸಾಯಿಯಪ್ಪ ಒಳ್ಳೆ ಮಾತನ್ನು ತಂದಿದ್ದಾರೆ. ಮಗು, ನೀನು ಕಷ್ಟ ಅನುಭವಿಸುತ್ತಿದ್ದೀಯಾ ಅಂದ್ರೆ ಅದಕ್ಕೆ ಒಂದು ಅರ್ಥ ಇದೆ. ನಿಮ್ಮ ಜೀವನದಲ್ಲಿ ಕಷ್ಟಗಳು ಅನ್ನೋದು ಸಾಮಾನ್ಯ,
ಇದು ನಿರಂತರವಾಗಿ ನಿಮ್ಮ ಜೀವನದಲ್ಲಿ ಇರಲ್ಲ.
ಇದನ್ನ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನಿಮಗೆ ಏನು ಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅದಕ್ಕೋಸ್ಕರ ನೀವು ನಿರಂತರವಾಗಿ ಖುಷಿ ಪಡಬೇಕು. ಖುಷಿಯಿಂದ ನೀವು ಏನೇ ಒಂದು ಸಂಕಲ್ಪ ಮಾಡಿದ್ರೆ ಅದು ಸಕ್ಸಸ್ ಆಗೇ ಆಗುತ್ತೆ. ಅದು ನಿಮಗೆ ಸಾಯಿಯಪ್ಪ ಕೊಡುತ್ತಾರೆ. ಮೊದಲು ನೀವೇನ್ ಮಾಡಬೇಕು ಅಂದ್ರೆ ನೀವು ಸಾಯಿಯಪ್ಪ ಮೇಲೆ ನಂಬಿಕೆ ಇಡಬೇಕು. ಸಾಯಿಯಪ್ಪ ಮೇಲೆ ನಂಬಿಕೆ ಹೇಗೆ ಇರಬೇಕು ಅಂದ್ರೆ, ಪ್ರತಿಯೊಬ್ಬ ಸಾಯಿ ಭಕ್ತರು ಅವರ ತಂದೆ ತಾಯಿ ಮೇಲೆ ಎಷ್ಟು ಪ್ರೀತಿ ಇಟ್ಟಿರ್ತಿರೋ ಭಕ್ತಿನ ಆ ಥರ ಇರಬೇಕು. ಅದೇ ಥರ ಸಾಯಿಯಪ್ಪನು ನಮ್ಮ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮಗೆ ಒಳ್ಳೆ ದಾರಿ ತೋರಿಸ್ತಾರೆ. ಅದಕ್ಕೋಸ್ಕರ ಸಾಯಿಯಪ್ಪ ನಮಗೆ ಏನೇ ಹೇಳ್ತಾ ಇರಲಿ, ನಮಗೆ ಒಳ್ಳೇದು ಮಾಡೋದಕ್ಕೆ, ನಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ ಸಾಯಿಯಪ್ಪ ಇಂತಹ ಸೂಚನೆ ಕೊಡ್ತಾ ಇರ್ತಾರೆ. ಇದೆಲ್ಲ ಉಪಯೋಗಗಳು, ಇದೆಲ್ಲ ಪರಿಹಾರಗಳು ನಾವು ಮಾಡ್ತಾ ಇರ್ತೀವಿ ಅಂದ್ರೆ ಅದು ನಿಜ ಸಾಯಿಯಪ್ಪ ಆಶೀರ್ವಾದದಿಂದ ಮಾಡ್ತಾ ಇದ್ದೀವಿ ಅಂತ ನಾವು ಅನ್ಕೋಬೇಕು. ಯಾಕಂದ್ರೆ ನಾವು ಸಾಯಿಯಪ್ಪ ಆಶೀರ್ವಾದ ಸಿಕ್ಲಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಒಂದು ಎಕ್ಸಾಂಪಲ್ ಹೇಳೋಣ ಬನ್ನಿ, ತಿಳ್ಕೊಳ್ಳೋಣ. ಶಿ ನಾವು ಶಿರಡಿಗೆ ಹೋಗ್ಬೇಕಾದ್ರೆ ನಾವು ಶಿರಡಿಗೆ ಹೋಗ್ಬೇಕಪ್ಪ ಹೋಗ್ಬೇಕು ಅಂತ ಅನ್ಕೊಂತಿರ್ತೀವಿ. ಬಸ್ ಇರುತ್ತೆ, ಟ್ರೈನ್ ಇರುತ್ತೆ, ಕಾರ್ ಏನ್ರಲ್ಲಾರು ಆಯ್ತು ಹೋಗ್ಬೋದು. ಆದರೆ ದುಡ್ಡು ಎಲ್ಲ ಇರುತ್ತೆ, ಹೋಗ್ಬೋದು. ಆದರೆ ನಾವು ಹೋಗೋಕ್ಕಾಗ್ತಾನೇ ಇರಲ್ಲ. ಯಾಕಂದ್ರೆ ನಮಗೆ ಇನ್ನ ಸಾಯಿಯಪ್ಪ ಆಶೀರ್ವಾದ ಇನ್ನ ಸಿಕ್ಕಿಲ್ಲ ಅಂತ ನಾವು ಅನ್ಕೋಬೇಕು. ಸಾಯಿಯಪ್ಪ ನಮಗಿನ್ನ ಆಶೀರ್ವಾದ ಕೊಟ್ಟಿಲ್ಲ ಶಿರಡಿಗೆ ಬರೋದಿಕ್ಕೆ ಅಂತ ನಾವು ಅನ್ಕೋಬೇಕು. ಅಂತ ಟೈಮಲ್ಲಿ ಅಯ್ಯೋ ನಾವು ಸಾಯಿಯಪ್ಪನ ಯಾವಾಗಪ್ಪ ನೋಡೋದು, ಶಿರಡಿಗೆ ಯಾವಾಗಪ್ಪ ಹೋಗೋದು ಅಂತ ನಾವು ಅನ್ಕೊಂತಿರ್ತೀವಿ. ನಮಗೆ ಟೈಮ್ ಸರಿ ಇಲ್ಲ ಅಂತ ಅಂತ ಆ ಸಮಯದಲ್ಲಿ ಏನಾದರೂ ಒಂದು ಅಡಚಣೆ ಆಗ್ತಾನೆ ಇರುತ್ತೆ, ನಮಗೆ ಸಾಯಿಯಪ್ಪ ಆಶೀರ್ವಾದ ಸಿಗಲ್ಲ.
ಇಂಥ ಸಿಚುವೇಶನ್ನನ್ನು ತುಂಬ ಜನ ಫೇಸ್ ಮಾಡಿರ್ತಾರೆ. ಅಂಥ ಸಮಯದಲ್ಲಿ ಎಲ್ಲದಕ್ಕೂ ಒಂದು ಸಮಯ ಅನ್ನೋದು ಇರುತ್ತೆ. ಅಂಥ ಸಮಯದಲ್ಲಿ ನಾವು ಮಾಡಿಲ್ಲ ಅಂದ್ರೂ ಆ ಟೈಮ್ ಅನ್ನೋದು ತಳ್ಕೊಂಡು ಹೋಗುತ್ತೆ. ಅಂಥ ಸಮಯದಲ್ಲಿ ನಮಗೆ ಕಷ್ಟಗಳು, ದುಃಖ ಏನೇ ಆಗಲಿ ಇದ್ರೂ ನಾವು ಸಮಾಧಾನದಿಂದ ತಳ್ಕೊಂಡು ಹೋಗಬೇಕು. ಅಂಥ ಸಮಯದಲ್ಲಿ ನಾವು ತಾಳ್ಮೆಯಿಂದ ಇದ್ರೆ ಸಾಯಿಯಪ್ಪ ನಮ್ಮನ್ನ ನೋಡಿ ಎಷ್ಟು ತಾಳ್ಮೆಯಿಂದ ಇದ್ದಾರೆ ಅಂತ ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾರೆ. ಅಂತ ಭಕ್ತರಿಗೆ ಸಾಯಿಯಪ್ಪ ಅವರ ಆಶೀರ್ವಾದ ಸದಾಕಾಲ ಇದ್ದೇ ಇರುತ್ತದೆ. ಇವತ್ತು ಸಾಯಿಯಪ್ಪ ನಮ್ಮೆಲ್ಲರಿಗೋಸ್ಕರ ಒಂದು ಒಳ್ಳೆಯ ಉಪಾಯವನ್ನು ತಂದಿದ್ದಾರೆ. ಸಾಯಿಯಪ್ಪ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಿಮ್ಮ ಕೈಯಲ್ಲಿ ಒಂದು ಎರಡು ರೂಪಾಯಿ ಇದ್ರೆ ಸಾಕಪ್ಪ ಅಂತ ಹೇಳ್ತಾ ಇದ್ದಾರೆ. ಎರಡು ರೂಪಾಯಿಯಿಂದ ಒಂದು ಚಿಕ್ಕ ಪರಿಹಾರ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಸಂಜೆ ಒಳಗಡೆ ಈ ಪರಿಹಾರ ಮಾಡಿ ನಿಮ್ಗೆ ಏನೇ ಕಷ್ಟಗಳು ಇದ್ರೂ ಅಥವಾ ಮನೆಯಲ್ಲಿ ಏನಾದರೂ ತೊಂದರೆ ಇದ್ರೆ, ಕಷ್ಟ ಇದ್ರೆ, ಆತಂಕ ಇದ್ರೆ, ಏನೇ ಸಮಸ್ಯೆ ಪ್ರತಿ ಒಂದಕ್ಕೂ ಏನೇ ಇದ್ರೂ ಈ ಪರಿಹಾರನ ನೀವು ಮಾಡಬಹುದು. ಈ ಪರಿಹಾರವನ್ನು ನೀವು ಗುರುವಾರ ಮಾಡಿ. ಗುರುವಾರದಂದು ಪೂಜೆ ಮಾಡಿ ಈ ಶ್ಲೋಕವನ್ನು ನೂರ ಎಂಟು ಬಾರಿ ಜಪಿಸಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಎರಡು ರೂಪಾಯಿಯಿಂದ ಮಾಡುವ ಕೆಲಸ ಏನಪ್ಪಾ ಅಂದ್ರೆ, ಈ ಗುರುವಾರ ನೀವು ಇದನ್ನ ಪ್ರಯತ್ನ ಮಾಡಿ. ನೀವು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಈ ಗುರುವಾರ ನೀವು ಪ್ರಯತ್ನ ಮಾಡಲೇಬೇಕು. ಈಗ ಶ್ಲೋಕವನ್ನು ಹೇಳ್ತಿದ್ದೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಓಂ ಶ್ರೀ ಸಾಯಿ ಸೋಮೇಶ್ವರ ನೀಲಕಂಠಾಯ ನಮಃ. ಓಂ ಶ್ರೀ ಸಾಯಿ ಸೋಮೇಶ್ವರ ನೀಲಕಂಠಾಯ ನಮಃ. ಈ ಶ್ಲೋಕವನ್ನು ಯಾರ್ಯಾರು ನೂರ ಎಂಟು ಬಾರಿ ಜಪಿಸುತ್ತಾರೋ ಅವರಿಗೆ ಸಾಯಿಯಪ್ಪ ಮತ್ತೆ ಆ ನೀಲಕಂಠೇಶ್ವರನ ಅನುಗ್ರಹ ಸದಾಕಾಲ ಇದ್ದೇ ಇರುತ್ತದೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಕಷ್ಟ ಎಲ್ಲ ದೂರ ಆಗ್ಬೇಕು, ಏನೇ ತೊಂದರೆ ಇದ್ರೂ ಅಂತ ಅನ್ಕೊಳ್ಳಿ. ಅದಕ್ಕೋಸ್ಕರ ಈ ಶ್ಲೋಕವನ್ನು ನೂರ ಎಂಟು ಬಾರಿ ನೀವು ಜಪಿಸಬೇಕು. ನೀವು ಮನಸ್ಸಿನಲ್ಲಿ ಮಾತ್ರ ಈ ಶ್ಲೋಕವನ್ನು ಹೇಳ್ಕೊಂತ ಹೋಗಿ. ಈ ಶ್ಲೋಕವನ್ನು ನೀವು ಒಂದೇ ಸಲ ನೂರ ಎಂಟು ಬಾರಿ ಜಪಿಸಬೇಕು ಅಂತ ಏನಿಲ್ಲ. ಬೆಳಗ್ಗಿನಿಂದ ಸಂಜೆ ತನಕ ನೀವು ಕೆಲಸ ಮಾಡ್ಕೋಬೇಕಾದ್ರೆ ಸದಾ ಕಾಲ ಹೇಳ್ಕೊಂಡ್ರೆ ಸಾಕು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಇದನ್ನು ಗುರುವಾರನೇ ನೀವು ಮಾಡಬೇಕು. ನೀವು ಎರಡು ರೂಪಾಯಿನ ಕೈಗೆ ತಗೊಂಡು ರಾತ್ರಿ ಮಲಗುವ ಮುಂಚೆ ನೀವು ಎರಡು ರೂಪಾಯಿನ ಕೈಗೆ ತಗೊಂಡು ನಿಮ್ಮ ಕಷ್ಟ ದೂರ ಆಗ್ಬೇಕು, ನಿಮ್ಮ ಸಮಸ್ಯೆ ಏನಾದ್ರೂ ಹೇಳ್ಕೋಬೇಕು ಅಂತ ಇದ್ರೆ ಸಾಯಿಯಪ್ಪಗೆ ಮತ್ತೆ ಆ ಪರಮೇಶ್ವರಗೆ ನಿಮ್ಮ ಸಂಕಲ್ಪನ ಹೇಳ್ಕೊಂಡು ಆ ಎರಡು ರೂಪಾಯಿನ ಕೈಗೆ ತಗೊಂಡು ನಿಮ್ಮ ಸಂಕಲ್ಪನ ಹೇಳ್ಕೊಂಡು ಆಮೇಲೆ ಸಾಯಿಯಪ್ಪ ಮುಂದೆ ಈಸ್ಟ್ ಫೇಸ್ ನೀವು ಕುತ್ಕೋಬೇಕು. ಸಾಯಿಯಪ್ಪನ ನೀವು ಮನಸ್ಸಿನಲ್ಲಿ ಜಪಿಸುತ್ತಾ ನೀವು ಸಾಯಿಯಪ್ಪ ಮುಂದೆ ಕುತ್ಕೊಂಡು ಸಾಯಿಯಪ್ಪನ ನೆನಪು ಮಾಡ್ಕೊಂಡು ನೀವು ಈಸ್ಟ್ ಫೇಸ್ ಕುತ್ಕೊಂಡು ನಾನು ಹೇಳಿರುವ ಆ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸಬೇಕು. ನಿಮ್ಗೆ ಯಾವಾಗ ಟೈಮ್ ಇರುತ್ತೋ ಆವಾಗ ನೂರ ಎಂಟು ಬಾರಿ ಜಪಿಸಬೇಕು. ಅಥವಾ ನಿಮ್ಗೆ ಟೈಮ್ ಇರಲ್ಲ ಅನ್ನುವವರು ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ಜಪಿಸಬೇಕು. ಇದೆಲ್ಲ ಆದ ನಂತರ ಆ ಎರಡು ರೂಪಾಯಿನ ನೀವು ಸಾಯಿಯಪ್ಪ ಪಾದದ ಮುಂದೆ ಇಡಬೇಕು. ಇಟ್ಟಿದ ನೀ ನಂತರ ನೀವು ಮಲ್ಕೋಬೇಕು. ನೀವು ಪ್ರತಿ ಗುರುವಾರ ಆ ಎರಡು ರೂಪಾಯಿನ ತಗೋಬೇಕು. ತಗೊಂಡು ನೀವು ನಿಮ್ಮ ಸಂಕಲ್ಪನ ಹೇಳ್ಕೋಬೇಕು. ಆಮೇಲೆ ಸಾಯಿಯಪ್ಪ ಪಾದದ ಮುಂದೆ ನೀವು ಇಡಬೇಕು. ಆಮೇಲೆ ಮಲ್ಕೋಬೇಕು. ಈ ತರ ಒಂಬತ್ತು ವಾರ ನೀವು ಮಾಡಿ. ಆಮೇಲೆ ಒಂಬತ್ತು ದಿನ ಮುಗಿದ ನಂತರ ನೀವು ಸಾಯಿಯಪ್ಪ ಮಂದಿರಕ್ಕೆ ಹೋಗ್ಬೇಕು. ಆ ಎರಡು ರೂಪಾಯಿನ ನೀವು ತಗೊಂಡು ಹೋಗಿ ಸಾಯಿಯಪ್ಪ ಮಂದಿರದಲ್ಲೂ ಕೂಡ ನೀವು ಆ ಶ್ಲೋಕವನ್ನು ಜಪಿಸಬೇಕು ನೂರ ಎಂಟು ಬಾರಿ. ಸಾಯಿಯಪ್ಪ ಮುಂದೆ ಹೀಗೆ ಹೇಳ್ಕೊಳ್ಳಿ, ಸಾಯಿಯಪ್ಪ, ಶ್ರದ್ಧೆ ಸಬೂರಿಯಿಂದ ನನ್ನ ಸಂಕಲ್ಪನ ನಿನ್ನ ಹತ್ರ ಹೇಳ್ಕೊತಾ ಇದ್ದೀನಿ, ನೆರವೇರಿಸು ತಂದೆ, ಕಾಪಾಡಪ್ಪ ಅಂತ ಹೇಳ್ಕೊಳ್ಳಿ ಅಂತ ಹೇಳ್ಕೊಂಡು ನೀವು ಸಾಯಿಯಪ್ಪಗೆ ಉಂಡಿಗೆ ಈ ಎರಡು ರೂಪಾಯಿನ ನೀವು ಹಾಕಬೇಕು. ಹಾಕಿದ್ಮೇಲೆ ನಿಮಗೆ ಒಳ್ಳೇದಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.